Hi, hello, ನಮಸ್ತೆ friends, welcome back to my YouTube channel Tech Skills Kannada. Friends, ನಾನು ಇವತ್ತು ನಿಮ್ಮ ಮುಂದೆ ಬಂದಿರುವಂಥ ವಿಷಯ ಏನಂತಂದ್ರೆ, ಈಗ ನೀವು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಹೆಂಗೆ ಲಿಂಕ್ ಐತಿಲ್ಲೋ ಚೆಕ್ ಮಾಡ್ತಿರಲ್ಲ, ಹಂಗೆ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಐತೋ ಇಲ್ಲೋ ಚೆಕ್ ಮಾಡೋದು ಹೆಂಗೆ ಅಂತ ತಿಳಿಸ್ಕೊಡ್ತೀನಿ. ಅದನ್ನು ತಿಳಿಸ್ಕೊಡುವ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಅಥವಾ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ, ಈ ಕೆಳಗೆ ಕಾಣಿಸ್ತಾ ಇರೋ ಕೆಂಪು ಅಕ್ಷರದಾಗ ಕಾಣಿಸ್ತೈತಿಲ್ಲ ಸಬ್ಸ್ಕ್ರೈಬ್ ಬಟನ್ನ ಒಮ್ಮೆ ಒತ್ತಿರಿ. ಹಾಗೆ ಬಾಜು ಇರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊರಿ. ಹೀಗೆ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿ ನಿಮ್ಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಸೊ ಫ್ರೆಂಡ್ಸ್, ಹಾಗಿದ್ರೆ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲ ಮೊದಲ ನೀವು ನಿಮ್ಮ ಮೊಬೈಲ್ದಲ್ಲಿರುತ್ತ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡ್ಮೇಲೆ ಸರ್ಚ್ ಬಾರ್ದಾಗ ಆಹಾರ dot Karnataka dot nic dot in ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಬೇಕು. ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಬೇಕು. ಇಲ್ಲಿ ಮೂಲ್ಯಾಗ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ಡೆಸ್ಕ್ಟಾಪ್ ಸೈಟ್ನ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿದ ಕಡೆ ಆ್ಯಡ್ ಬರ್ತದೆ, ಆ್ಯಡ್ ಕ್ಯಾನ್ಸಲ್ ಮಾಡಬೇಕು. ಇಲ್ಲಿ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೋಬೇಕು ನೀವು. ಲ್ಯಾಂಗ್ವೇಜ್ನ ಇಂಗ್ಲೀಷ್ನಾಗ ವೀಕ್ ಅದನ್ನೇ, ಅದಕ್ಕೆ ಕನ್ನಡ ಸೆಲೆಕ್ಟ್ ಮಾಡ್ಕೊಳತ್ನಿ. ಮತ್ತು ಆ್ಯಡ್ ಬತ್ತು, ಆ್ಯಡ್ ಕ್ಲಿಯರ್ ಮಾಡ್ಕೊಂಡು ಮಾಡ್ಕೊಂಡ್ಬೇಕು. ಇಲ್ಲಿ ಮೂಲ್ಯಾಗ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲ ಆಪ್ಷನ್ ತ ಇಲ್ಲಿ ತಳಗೆ ಸ್ವೈಪ್ ಮಾಡ್ರಿ ಅಂದ್ರೆ ಈ ಸೇವೆಗಳು ಕಾಣ್ತೈತಿ. ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ಇಲ್ಲಿ ಮತ್ತೊಂದು ತ್ರೀ ಡ ಬಾರ್ ಗೆರೆಗಳು ಬರ್ತಾವೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ತಳಗೆ ಈ ಸ್ಥಿತಿ ಅಂತ ಇರ್ತೈತಿ. ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ಇಲ್ಲಿ ಹೊಸ ಆರ್ ಹಾಲಿ ಪಡಿತರ ಚೀಟಿ ಸ್ಥಿತಿ ಅಂತ ಇರ್ತೈತಿ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಅಂದ್ರೆ ನಿಮ್ಮ ಡಿಸ್ಟಿಕ್ ಯಾವ್ದು ಇರ್ತೈತಿ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಓನ್ಲಿ ಫಾರ್ ಬೆಂಗಳೂರು ಡಿಸ್ಟಿಕ್ ಐತಿ, ಇಲ್ಲಿ ಕಲಬುರ್ಗಿ ಬೆಂಗಳೂರು ಐತಿ, ಇಲ್ಲಿ ಓನ್ಲಿ ಫಾರ್ ಬೆಳಗಾವಿ ಐತಿ. ನಮ್ಮ ಬೆಳಗಾವಿ ಅಂತಲೇ ಬೆಳಗಾವಿ ಸೆಲೆಕ್ಟ್ ಮಾಡ್ಕೊನಿ. ಇಲ್ಲಿ ಪಡಿತರ ಚೀಟಿ ವಿವರ ಐತಿ, ಸ್ಟೇಟಸ್ ಆಫ್ ರೇಷನ್ ಕಾರ್ಡ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು ನಾವು. ಸ್ಟೇಟಸ್ ಆಫ್ ರೇಷನ್ ಕಾರ್ಡ ಪಡಿತರ ಚೀಟಿ ವಿವರ ಮೇಲೆ ಕ್ಲಿಕ್ ಮಾಡಿರಿ ಅಂದ್ರೆ ಎರಡನೇ ನಂಬರ್ ಐತೆ ನೋಡಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ with O T P or without O T P ಕೇಳ್ತೈತೆ. ವಿತ್ ಒ ಟಿ ಪಿ ಅಂದ್ರೆ ನಿಮ್ಮ ಹೆಸರೆಲ್ಲ ತೋರಿಸ್ತೈತಿ. ವಿತೌಟ್ ಒ ಟಿ ಪಿ ಅಂದ್ರೆ ನಿಮ್ಮ ಹೆಸರದು ಏನು ತೋರಿಸೋಲ್ಲ. ಅದಕ್ಕೆ ನಾವು with O T P type ಮಾಡ್ತೀನಿ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಎಂಟರ್ ಮಾಡ್ಕೋಬೇಕು. ಮೊದಲ ರೇಷನ್ ಕಾರ್ಡ್ ನಂಬರ್ ಎಂಟರ್ ಮಾಡ್ಕೊಂಡು five four zero eight one something ನಿಮ್ಮ ರೇಷನ್ ಕಾರ್ಡ್ ನಂಬರ್ ಎಂಟರ್ ಮಾಡ್ಕೊಂಡು ಗೋ ಮೇಲೆ ಕ್ಲಿಕ್ ಮಾಡಿರಿ ಅಂದ್ರೆ ಇಲ್ಲಿ ಮೆಂಬರ್ ನಿಮ್ಮ ಸದಸ್ಯರ ಹೆಸರು ಇರ್ತೈತಲ್ಲ, ಹೆಸರು ಮೇಲೆ ಕ್ಲಿಕ್ ಮಾಡಿ ಅವ್ರ ಹೆಸ್ ಗೋ ಅಂತ ಕೊಡಬೇಕು. ಕೊಟ್ಟ ಮೇಲೆ ನಿಮ್ಗೊಂದು ಒ ಟಿ ಪಿ ಸೆಂಡ್ ಆಕತಿ. ಒ ಟಿ ಪಿನ ಇಲ್ಲಿ ಎಂಟ್ರು ಒ ಟಿ ಪಿ ಅಂತ ಇರ್ತೈತಿಲ್ಲ, ನಮೂದಿಸಿ ಒ ಟಿ ಪಿ ನಮೂದಿಸಿ ಅಂತ ಇರ್ತೈತಿಲ್ಲ, ಅಲ್ಲಿ ಒ ಟಿ ಪಿ ಹಾಕಬೇಕು. ಒ ಟಿ ಪಿ ಹಾಕಿ ಗೋ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಎಲ್ಲ ವಿವರ ತೋರಿಸ್ತೈತಿ ಇಲ್ಲಿ, ರೇಷನ್ ಕಾರ್ಡ್ ವಿವರ.
ಎಲ್ಲ ತೋರಿಸ್ತೈತಿ. ನಿಮ್ಮ ಮೊಬೈಲ್ ನಂಬರ್ ಐತಿ, ಯಾವಾಗ ಅಪ್ಡೇಟ್ ಮಾಡೀರಿ, ಮತ್ತು ರೇಷನ್ ಕಾರ್ಡ್ ಆ್ಯಕ್ಟಿವ್ ಐತಿ ಎಲ್ಲೋ ತೋರಿಸ್ತೈತಿ. ನಿಮ್ಮ ತಾಲೂಕು ಅದು ಎಲ್ಲ ತೋರಿಸ್ತೈತಿ. ಮತ್ತು ಇಲ್ಲಿ ಮೆಂಬರ್ ಇರ್ತೈತಿಲ್ಲ, ಇಲ್ಲಿ ಎಲ್ಲ ತೋರಿಸ್ತೈತಿ.
ಡೀಟೇಲ್ಸ್.
ನಿಮ್ಮ ಆಧಾರ್ ನಂಬರ ಮತ್ತು E K Y C status ತೋರಿಸ್ತೈತಿ. ಇಲ್ಲಿ ಎಸ್ ಅಂತ ಆಗೈತಿ, ಇದು ಲಿಂಕ್ ಆಗೈತಿ ಅಂತ ತೋರಿಸ್ತೈತಿ. ಇಷ್ಟೇ ಫ್ರೆಂಡ್ಸ್, ನಿಮ್ಮ ಮೊಬೈಲ್ನಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ please like, share and comment.